ಸುಮ್ಮನೆ ಕತೆ ಕೇಳೋದು ಅಂತ ಅಂದ್ರೆ ಏನೋ ಟೈಮ್ ಪಾಸ್ ಮಾಡ್ದಂಗೆ ಅಂತ ಅನ್ಕೋಬಿಡಿ. ಇದ್ರ ಹಿಂದೆ ಒಂದಷ್ಟು ಜಾಗೃತಿಯ ಮಾತುಗಳಿರ್ತವೆ, ಅರ್ಥ ಮಾಡ್ಕೊಳ್ಬೇಕು. ಹಳ್ಳಿ ಹಳ್ಳಿಗಳು ಕೂಡ ಬಾರ್ಗಳಾಗ್ತಾ ಇದೆ. ಕುಡಿದೇ ಇರೋನೇ ಪಾಪಿ ಅನ್ನೋಂಗ ಆಗ್ತಾ ಇದೆ. ಇವತ್ತು ಎಣ್ಣೆ ಹೊಡಿದೇ ಇದ್ರೆ ನೀನೇ ಅಯೋಗ್ಯ, ನೀನೇ ಪಾಪಿ ಅನ್ನೋಂಗ ಆಗ್ತಿದೆ. ಯಾಕೆ ಅಂದ್ರೆ ಚಿಕ್ಕ ಚಿಕ್ಕ ಹುಡುಗರು, 20 ವರ್ಷ 25 ವರ್ಷದ ಮಕ್ಕಳು ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗ್ತಾ ಇದ್ದಾರೆ. ಎಷ್ಟೋ ಜನ ಕ್ಯಾನ್ಸರ್ ಬಂದು ಸಾಯ್ತಾ ಇದ್ದಾರೆ, ಲಿವರ್ ಜಾಂಡಿಸ್ ಬಂದು ಸಾಯ್ತಾ ಇದ್ದಾರೆ. ಕಾರಣ ಏನು ಅಂದ್ರೆ ನಮ್ಮ ಜೀವನದ ಶೈಲಿಯನ್ನ ನಾವು ಬದಲು ಮಾಡ್ಕೊಂಡ್ಬಿಟ್ಟಿದ್ದೀವಿ. ನಮ್ಮ ಜೀವನದ ಶೈಲಿಯನ್ನ ನಾವು ಸರಿಯಾಗಿ ಇಟ್ಕೊಳಕ್ ಆಗ್ತಾ ಇಲ್ಲ ಅಲ್ವಾ? ಬೇಕಾದಂಗೆ ಕುಡಿಯೋದು, ತಿನ್ನೋದು, ಹೆಂಗ್ ಬೇಕಲ್ಲಾರು ಬಿದ್ದಿರೋದು, ಸರಿಯಾಗಿ ಸ್ನಾನ ಮಡಿ ಇಲ್ಲ, ತಂದೆ ತಾಯಿಗಳ ಮಾತು ಕೇಳುವಾಗಿಲ್ಲ. ಹಿಂಗಾದ್ರೆ ಏನ್ ಗತಿ ಆಗುತ್ತೆ ನೋಡಿ. ಮೊನ್ನೆ ಒಂದು ನಡೆದ ಘಟನೆ, ಕಣ್ಣಲ್ಲಿ ನೀರು ಬರ್ತದೆ. ಎರಡು ಮಕ್ಕಳ ತಾಯಿ ಯಾರೋ ಒಬ್ಬ ಸ್ವಲ್ಪ ಸೋಕಿ ಮಾಡ್ತಿದ್ದ ಅಂತೇಳಿ, ಏನೋ ಒಂದಷ್ಟು ಚೆನ್ನಾಗಿ ಕಾಣ್ತಿದ್ದ ಅಂತೇಳಿ ಎರಡು ಮಕ್ಕಳ ತಾಯಿ ಗಂಡನನ್ನ ಬಿಟ್ಟು, ಆ ಎರಡು ಮಕ್ಕಳನ್ನ ಬಿಟ್ಟು ಆ ಬೇರೆ ಹುಡುಗನ ಜೊತೆಲಿ ಪರಾರಿಯಾಗಿ ಹೊರಟೋದ್ಲು. ನೀವೆಲ್ಲ ಮೊಬೈಲ್ ಅಲ್ಲಿ ನೋಡಿರ್ಬೇಕಾಗ ದೃಶ್ಯವನ್ನ. ಎರಡು ಮಕ್ಕಳನ್ನು ಬಿಟ್ಬಿಟ್ಟು ಹೊರಟೋದ್ಲು. ಏನಕ್ಕಾಗಿ? ಕ್ಷಣದ ಆಸೆಗಾಗಿ ಹೊರಟೋದ್ಲು. ಸ್ವಲ್ಪ ದಿನ ಕಳೀತು, ಅವನ್ ಕರ್ಕೊಂಡು ಹೋದವನು ಇವನೇನ್ ಜೀವನ ಪರ್ಯಂತ ಅವಳಿಗೆ ಬಾಳ್ ಕೊಡ್ತಾನ? ಬಾಳ್ ಕೊಡ್ತಾನವ? ಅವನ ಆಸೆ ತೀರ್ಸ್ಕೊಂಡ, ಒಡಿಯೋದು ಬಡಿಯೋದು ಏನೇನೋ ಕಿರುಕುಳ ಕೊಡಕ್ ಶುರು ಮಾಡ್ದ. ಇಲ್ಲಿ ಮಕ್ಕಳು ಮತ್ತೆ ಅವಳ ಗಂಡ ಅನಾಥವಾಗಿದ್ದಾರೆ. ಈ ಅಮ್ಮ ಕ್ಷಣದ ಸುಖಕ್ಕಾಗಿ ಯಾರ ಜೊತೆಲ ಓಡೋಗ್ಬಿಟ್ಲು. ಯಾವಾಗ ಆ ಟಾರ್ಚರ್ ತಡೆಯಕ್ಕಾಗ್ಲಿಲ್ವೋ, ಯಾಕೆಂದ್ರೆ ಕರ್ಕೊಂಡು ಹೋಗಿದ್ದು ಇವಳನ್ನ ಬಾಳಾಟ ಮಾಡಿಸೋದಕ್ಕೆಲ್ಲ ಕರ್ಕೊಂಡು ಹೋಗಿದ್ದು. ಸ್ವಲ್ಪ ಜಾಗ್ರತೆಯಿಂದ ಇರಿ, ಎಲ್ಲರೂ ಕೇಳಿಸ್ಕೊಳ್ಳಿ ಇದನ್ನ. ಯಾರಿಗಾದ್ರೂ ಪಕ್ಕದವ್ರಿಗೆ ಹೇಳಿ, ಏನು ಅಂದ್ರೆ, ಏನೋ ಒಂದು ಆಕರ್ಷಣೆಗೆ ಬೇಗ ಒಳಗಾಗ್ಬೇಡಿ, ಆಕರ್ಷಣೆಗೆ ಬೇಗ ಒಳಗಾಗ್ಬೇಡಿ. ಅವನೊಳಗಡೆ ಏನಿದೆ ಅಂತ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ಅವನು ಜಾಸ್ತಿ ಟಾರ್ಚರ್ ಕೊಟ್ಟು ಒಡೆಯಕ್ ಶುರು ಮಾಡಿದ್ಮೇಲೆ ಹೆಂಡತಿ ತನ್ನ ಗಂಡನ ಮನೆಗೆ ಬರ್ತೀನಿ ನಾನು, ಹೋಗ್ತೀನಿ ನಾನು ಅಂತೇಳಿ ಬಿದ್ದು ಪೊಲೀಸ್ ಸ್ಟೇಷನ್ ಅಲ್ಲಿ ಕೈ ಮುಗಿದು ಕೇಳ್ಕೊಳ್ತಾ ಇದ್ದಾಳೆ. ನಮ್ಮಂತರಾಗಿದ್ರೆ ಏನ್ ಮಾಡ್ತಿದ್ದೋ? ಬೇಡ ಹೊಂಟೋಗಪ್ಪ, ಹೊಂಟೋಗಮ್ಮ, ಬೇಡ ಅಂತ ಹೇಳ್ತಿದ್ದು. ಆದ್ರೆ ಆ ಗಂಡ ಪುಣ್ಯಾತ್ಮ, ಅವನಿಗೊಂದು ಚಪ್ಪಾಳೆ ಕೊಡ್ರಿ ದಯಮಾಡಿ, ಎಲ್ಲಾರು ಸೇರಿ ಚಪ್ಪಾಳೆ ಕೊಡ್ರಿ. ಎಷ್ಟು ಹೃದಯವಂತ ಗಂಡ ಅಂದ್ರೆ, ಏನೋ ನಡೆದೋಗಿದೆ ಒಂದು ಅತಾಚುರ್ಯ, ಹಳೇದೆಲ್ಲ ಮರ್ತು ಇನ್ಮೇಲೆ ಅವಳು ಹೊಸ ವ್ಯಕ್ತಿಯಾಗಿ ಬಾಳೋದಾದ್ರೆ ನಾನು ಅವಳಿಗೆ ಜೀವನ ಕೊಡ್ತೀನಿ ಅಂತೇಳಿ ಆ ಗಂಡ ಮತ್ತೆ ಆ ಮಾತು ಹೇಳಿದ್ದಾನೆ ಅಂದ್ರೆ ಅವನು ಎಂಥ ಹೃದಯವಂತ. ಹೆಣ್ಣಾದವರು ಬೆಂಕಿ ಕಡ್ಡಿ ಇದ್ದ ಹಾಗೆ, ಬೆಂಕಿ ಕಡ್ಡಿ ಇದ್ದ ಹಾಗೆ ಗೀರಿದ ತಕ್ಷಣ ಹತ್ಕೊಳ್ಳೋದೇನೋ ಕಡ್ಡಿ, ಪೆಟ್ಟಿಗೆಗೇನೂ ಆಗೋದಿಲ್ಲ. ಇವತ್ತು ಹೆಣ್ಣು ಮಕ್ಕಳ ಜೀವನನೂ ಕೂಡ ಹಾಗೆ. ಯಾರೋ ಅವಿವೇಕಿಗಳ ಮಾತಿಗೆ ಎತ್ತವರನ್ನೆಲ್ಲ ಬಿಟ್ಟು ಹೊರಟೋಗ್ತಾರೆ, ಗಂಡನ ಬಿಟ್ಟು ಹೊರಟೋಗ್ತಾರೆ, ಮಕ್ಕಳನ್ನ ಬಿಟ್ಟು ಹೊರಟೋಗ್ತಾ ಇದ್ದಾರೆ. ಇದಾಗಬಾರ್ದು, ಆಗಬಾರ್ದು. ಜೀವನ ಇರೋದೇ ಬೊಗಸೆ ಪ್ರೀತಿಗೋಸ್ಕರವಾಗಿ ಅಂದ ಮೇಲೆ ನೋಡಿ, ಆ ಗಂಡ ಅವಳಿಗೆ ಮತ್ತೆ ಬಾಳ್ ಕೊಡೋದಕ್ಕೆ ಒಪ್ಕೊಂಡಿದ್ದಾನೆ. ಏನಪ್ಪ, ಅವನ್ ದೊಡ್ಡತನ ಅಲ್ವಾ ಇದು ನರಸಿಂಹಪ್ಪ? ದೊಡ್ಡತನ ಅದು. ಯಾಕೆ ಅಂದ್ರೆ ಏನೋ ಕೆಟ್ಟಗಳಿಗೆ ಹೋದ್ಲು, ಸರಿ ಹೋದ್ಲು, ಸರಿ ಹೋಗ್ತಾಳೆ ಅಂತ ಆ ದೇವರು ಅವನಿಗೆ ಒಳ್ಳೆ ಬುದ್ಧಿಯನ್ನು ಕೊಟ್ಟಿದ್ದಾನೆ. ಅದಕ್ಕೆ ತತ್ವಪದಕಾರ ಹೇಳ್ತಾರೆ, ಗಂಡ ಗಂಜಿ ಬದುಕು ಮಾಡಮ್ಮ, ಮುತ್ತೈದೆತನವ ಕಳ್ಕೊಬೇಡ ತಿಳ್ಕೊ ತಂಗೆಮ್ಮ ಅಂತ ಹೇಳ್ತಾರೆ. ಗಂಡ ಗಂಜಿ ಬದುಕು ಮಾಡಮ್ಮ, ಗಂಡ ಪುಂಡರಾದರಿವರು ಮಣ್ಣು ಮಾಡಿ ಬಿಡುವಾರಿವರು, ಬಂಡಗೇಡಿ ಹೋದವರಿಗೆ ಬಾಳ ದಿವಸ ಬಾಳ ಬೇಡಮ್ಮ. ಕೇಳಮ್ಮ ತಂಗಿ, ಬಾಳ ದಿವಸ ಬಾಳ ಬ್ಯಾಡಮ್ಮ. ಗಂಡ ಗಂಜಿ ಬದುಕು ಮಾಡಮ್ಮ, ಮುತ್ತೈದೆತನವ ಕಳ್ಕೊಬ್ಯಾಡ ತಿಳ್ಕೊ ತಂಗಿಯಮ್ಮ. ಮುತ್ತೈದೆತನವ ಕಳ್ಕೊಬ್ಯಾಡ ತಿಳ್ಕೊ ತಂಗಿಯಮ್ಮ. ಗಂಡ ಗಂಜಿ ಬದುಕು ಮಾಡಮ್ಮ, ಮುತ್ತೈದೆತನವ ಕಳ್ಕೊಬ್ಯಾಡ ತಿಳ್ಕೊ ತಂಗಿಯಮ್ಮ. ಮುತ್ತೈದೆತನವ ಕಳ್ಕೊಬ್ಯಾಡ ತಿಳ್ಕೊ ತಂಗಿಯಮ್ಮ. ಗಂಡ ಪುಂಡರಾದರಿವರು ಮಣ್ಣು ಮಾಡಿ ಬಿಡುವಾರಿವರು. ಗಂಡ ಪುಂಡರಾದರಿವರು ಮಣ್ಣು ಮಾಡಿ ಬಿಡುವಾರಿವರು. ಬಂಡಗೇಡಿ, ಬಂಡಗೇಡಿ ಹೋದವರಿಗೆ ಬಾಳ ದಿವಸ ಬಾಳು ಇಲ್ಲಮ್ಮ. ಕೇಳಮ್ಮ ತಂಗಿ, ಬಾಳ ದಿವಸ ಬಾಳು ಇಲ್ಲಮ್ಮ. ಗಂಡ ಗಂಜಿ ಬದುಕು ಮಾಡಮ್ಮ, ಮುತ್ತೈದೆತನವ ಕಳ್ಕೊಬ್ಯಾಡ ತಿಳುಕೊ ತಂಗ್ಯಮ್ಮ. ಮನೆ ಮನೆ ತಿರುಗಬೇಡಮ್ಮ, ಕೇಳಮ್ಮ ತಂಗಿ, ಮನೆಯ ಮುಂದೆ ಇರುವ ತಂಗ್ಯವ್ವ, ಅವ್ವ. ಮನೆ ಮನೆ ತಿರುಗಬೇಡಮ್ಮ, ಮನೆ ಮುಂದೆ ಇರುವ ಕಸವ ತೆಗೆದು ಹಸನ ಮಾಡಮ್ಮ. ಮನೆ ಮನೆ ತಿರುಗಬೇಡಮ್ಮ, ಕೇಳಮ್ಮ ತಂಗಿ, ಮನೆಯ ಮುಂದೆ ಕಸವ ತೆಗೆದು ಹಸನ ಮಾಡಮ್ಮ. ಮನೆ ಮನೆ ತಿರುಗಬೇಡ, ಮಾನಗೇಡಿ ಆಗಬೇಡ. ಮನೆ ಮನೆ ತಿರುಗಬೇಡ, ಮಾನಗೇಡಿ ಆಗಬೇಡ. ಜ್ಞಾನವಂತರ ಸೇವೆ ಮಾಡಿ, ಜ್ಞಾನವಂತರ ಸೇವೆ ಮಾಡಿ, ಜ್ಞಾನವನ್ನು ಪಡೆಯಬೇಕಮ್ಮ. ಕೇಳಮ್ಮ ತಂಗಿ, ಜ್ಞಾನವನ್ನು ಪಡೆಯಬೇಕಮ್ಮ. ಗಂಡ ಗಂಜಿ ಬದುಕು ಮಾಡಮ್ಮ, ಮುತ್ತೈದೆತನವ ಕಳ್ಕೊಬ್ಯಾಡ ತಿಳುಕೊ ತಂಗ್ಯಮ್ಮ. ಮುತ್ತೈದೆತನವ ಕಳ್ಕೊಬ್ಯಾಡ ತಿಳುಕೊ ತಂಗ್ಯಮ್ಮ. ಅತ್ತೆ ಮಾವರ ಸೇವೆ ಮಾಡಮ್ಮ, ಕೇಳಮ್ಮ ತಂಗಿ, ನಿತ್ಯ ಆಶೀರ್ವಾದ ಪಡೆಯಮ್ಮ. ಅತ್ತೆ ಮಾವರ ಸೇವೆ ಮಾಡಮ್ಮ, ಕೇಳಮ್ಮ ತಂಗಿ, ನಿತ್ಯ ಆಶೀರ್ವಾದ ಪಡೆಯಮ್ಮ. ಬಾಬಾ ಮೈದನರ ತಂಗಿ ನೀನು ಭಾವದೊಳು ಪರಿಶುದ್ಧಳಾಗಿ.
ಪಾಮೈದರ ಗಂಜಿ ನೀನು ಪಾವದಳು ಪರಿಶುದ್ಧಳಾಗಿ ಕಾವುವಾರಿ ಹೋದ ಮೇಲೆ ಸಾವು ನಿನಗೆ ತಪ್ಪಿತಲ್ಲಮ್ಮ. ಕೇಳಮ್ಮ ತಂಗಿ, ಸಾವು ನಿನಗೆ ತಪ್ಪಿತಲ್ಲಮ್ಮ. ಗಂಡ ಗಂಜಿ ಬದುಕು ಮಾಡಮ್ಮ, ಮುತ್ತೈದೆತನವ ಕಳಕು ಬ್ಯಾಡ ತಿಳುಕು ತಂಗ್ಯಮ್ಮ. ಏಳು ಜನ್ಮವ ಕಳಚಿ ಬಂದೆಮ್ಮ, ಈ ಧರೆಗೆ ನೀನು ಬವಣೆಯನ್ನು ಬಿಟ್ಟು ಬೇಡಮ್ಮ. ಏಳು ಜನ್ಮವ ಕಳಚಿ ಬಂದೆಮ್ಮ, ಈ ಧರೆಗೆ ನೀನು ಬವಣೆಯನ್ನು ಬಿಟ್ಟು ಬೇಡಮ್ಮ. ಭವದ ಒಡಲ ದಾಟಿ ನೀನು ಪುರಂದರ ವಿಠಲನ ಭಜನೆಯ ಮಾಡಿ. ಭವದ ಒಡಲ ದಾಟಿ ನೀನು ಪುರಂದರ ವಿಠಲನ ಭಜನೆಯ ಮಾಡಿ ಪುಣ್ಯವನ್ನು ಪಡೆಯಬೇಕಮ್ಮ. ಕೇಳಮ್ಮ ತಂಗಿ, ಪುಣ್ಯವನ್ನು ಪಡೆಯಬೇಕಮ್ಮ. ಗಂಡ ಗಂಜಿ ಬದುಕು ಮಾಡಮ್ಮ, ಮುತ್ತೈದೆತನವ ಕಳಕು ಬ್ಯಾಡ ತಿಳುಕು ತಂಗ್ಯಮ್ಮ. ತಾಯಿ ಕಳಕು ಬ್ಯಾಡ.